Swadesh Media Arvind ಸರ್ಗೆ ನನ್ನ ನಮಸ್ಕಾರನ ಹೇಳಿ, ಅವ್ರ ವಿಡಿಯೋಗಳು ನಾನು ಭಾಳ ನೋಡ್ತಾ ಇದ್ದೆ ಯಾವಾಗಲೂ. ನಾನು ತುಂಬ ಹುಷಾರಿರಲಿಲ್ಲ ನನಗೆ, ಮಲಗಿದಲ್ಲೇ ನೋಡ್ತಾ ಇದ್ದೆ ವಿಡಿಯೋಗಳನ್ನ. ನನಗೆ ಭಾಳ ಹುಷಾರಿರ್ಲಿಲ್ಲ, ಏನು ಸಮಸ್ಯೆ ಅಂತ ಹೇಳಿ ನಾವು ಭಾಳ ಹಾಸ್ಪಿಟ್ಲಿಗೆಲ್ಲ ತೋರಿಸಿದ್ವಿ, ಎಲ್ಲೂ ಆರಾಮಾಗಲಿಲ್ಲ. ಏನಾದರೂ ಸಮಸ್ಯೆ ಆಗಿದೆ ಅಂತಂದು ಮಂತ್ರವಾದಿ ಕಡೆ ಎಲ್ಲ ಹೋದ್ವಿ. ಇಲ್ಲ, ನಿಮಗೆ ಮಾಟ ಮಂತ್ರ ಆಗಿದೆ ಅಂದರು. ಅದು ಸಮಸ್ಯೆ ಏನಾದ್ರು ಇದೆ ಅಂತ ನಾವು ಇಲ್ಲಿ ದೇವಸ್ಥಾನಗಳಿಗೆ ಹೋದ್ವಿ, ಈ ಮಂತ್ರವಾದಿ ಕಡೆ ಹೋಮ ಹವನಗಳನ್ನೆಲ್ಲ ಮಾಡಿಸಿದ್ವಿ, ಎಲ್ಲೂ ಪರಿಹಾರ ಸಿಗಲಿಲ್ಲ. ಎಷ್ಟು ದುಡ್ಡು ಖರ್ಚು ಮಾಡಿದ್ವಿ ಅಂತಂದರೆ ನಮ್ಮಲ್ಲಿರೋ ಬಂಗಾರನ ಎಲ್ಲ ಕಳ್ಕೊಂಡಿವಿ, ಹೊಲಾನೂ ಮಾರಿದ್ವಿ. ಅಂದರೂ ದುಡ್ಡು ಖಾಲಿ ಆದ್ರೂ ಪ್ರಾಬ್ಲಮ್ ಸಾಲ್ವ್ ಆಗಲಿಲ್ಲ. ಇನ್ನೇನಪ್ಪ, ಎಲ್ಲೂ ಹೋದ್ರೂ ಆಗ್ತಾ ಇಲ್ಲ, ಏನು ಮಾಡೋದು, ಇನ್ನು ಜೀವನ ಇದು ಉಪಯೋಗ ಇಲ್ಲ, ನಾನು ಸತ್ತು ಬಿಡಬೇಕು ಅಂತ ಎಷ್ಟು ಸತಿ ನಿರ್ಧಾರ ಮಾಡಿದೆ. ಒಂದು ಸತಿ ಲೆಟರ್ ಬರೆದೆ. ಅಂದ್ರೂ ನಮ್ಮ ಅಕ್ಕ ಒಂದು ಕಡೆ ಧೈರ್ಯ ಹೇಳ್ತಿದ್ರು, ನೋಡೋಣ ಅದು ಸಮಸ್ಯೆಗೆ ಎಲ್ಲಾದರೂ ಒಂದು ಪರಿಹಾರ ಇದ್ದೇ ಇರುತ್ತೆ, ಯಾಕೆ ಇಷ್ಟೊಂದು ಬೇಜಾರು ಮಾಡ್ಕೋತೀಯ ಅಂತ. ಈಗಾಗಲೇ ಬೆಡ್ ರಿಡನ್ ಆಗಿ ಒಂದು ವರ್ಷ ಆಯ್ತು, ಇನ್ನೇನು ಹುಷಾರಾಗುತ್ತೆ ಅಂತ ಹೇಳಿ ಭಾಳ ಬೇಜಾರು ಮಾಡ್ಕೊಂಡಿದ್ದೆ. ಇನ್ನೊಂದು ಸತಿ ಬೇರೆ ಕಡೆ ಹೋಗೋಣ ಅಂಥೇಳಿ ನಾವು ಇಲ್ಲಿ ಜಮಖಂಡಿ, ಬೆಳಗಾವಿ ಡಿಸ್ಟಿಕ್ಕು, ಆಮೇಲೆ ಶಿವಮೊಗ್ಗ, ಆಮೇಲೆ ಭಾಳ ಕಡೆ ಇಷ್ಟು ಇದಿಲ್ಲ, ಎಷ್ಟೋ ಊರುಗಳಿಗೆ ಹೋಗ್ಬಿಟ್ವಿ ನಾವು. ಹರಿಹರ ಭಾಳ ಕಡೆ ಹೋದ್ವಿ, ಎಲ್ಲೂ ಪರಿಹಾರ ಸಿಗಲಿಲ್ಲ. ದೇವಸ್ಥಾನಗಳನ್ನು ತುಂಬ ಕಡೆ ಹೋದ್ವಿ, ಅಲ್ಲೂ ಪರಿಹಾರ ಸಿಗಲಿಲ್ಲ. ಹೋಮ ಹವನಗಳು ಮಾಡಿಸಿದ್ರು, ಅಲ್ಲೂ ಪರಿಹಾರ ಸಿಗಲಿಲ್ಲ. ಇಷ್ಟೊಂದು ದುಡ್ಡು ಖರ್ಚು ಮಾಡಿದ್ದೀವಿ ಅಂದರೆ ಅದು ಹೇಳೋಕ್ಕೆ ಸಾಧ್ಯನೇ ಇಲ್ಲ. ಅಷ್ಟು ದುಡ್ಡು ತೊಗೊಂಡ್ರು ನಮ್ಗೆ ಆರಾಮ ಮಾಡಲಿಲ್ಲ ಅವರು. ಇನ್ನೇನು ಸಾಧ್ಯನೇ ಇಲ್ಲ ಬಿಡು ಇದನ್ನೆಲ್ಲ ಅಂಥೇಳಿ ಪ್ರಯತ್ನ ಮಾಡುವಾಗ ಮತ್ತು ಒಬ್ಬರು ಮಂತ್ರವಾದಿ ಅಂತೂ ನಮ್ಗೆ ತುಂಬ ಮೋಸ ಮಾಡಿದರು. ಏನು ರೀ ಇಷ್ಟು ದುಡ್ಡು ತೊಗೊಂಡ್ರು ನೀವು ಯಾಕೆ ಆರಾಮ ಮಾಡಲಿಲ್ಲ ಅಂತ ಒಂದೇ ಒಂದು ಪ್ರಶ್ನೆ ಮಾಡಿದ್ದಕ್ಕೆ, ಇಲ್ಲ ನಾನು ಕೈಲಿ ಆಗಿದ್ದು ಮಾಡೀನಿ, ಇನ್ನೇನಾಗಲ್ಲ, ಇನ್ನು ನನಗೇನಾದರೂ ನೀವು ಉಲ್ಟಾ ಮಾತಾಡಿದರೆ ನಾನು ನಿಮಗೆ vashikarana ಮಾಡಿಬಿಡ್ತೀನಿ, ನಿಮ್ಮನ್ನ ಹಂಗೆ ಮಾಡಿಬಿಡ್ತೀನಿ, ನಿಮ್ಮನ್ನ ಹಿಂಗೆ ಮಾಡ್ತೀನಿ ಅಂತ ಹೆದರಿಸಿ ಎಷ್ಟು ಯಾರು ನಂಬಬೇಕು ನಾವು, ಎಂತ ಭಾಳ ಬೇಜಾರಾಗುತ್ತೆ ಸರ್ ನನಗೆ ಇದನ್ನ ಹೇಳ್ಕೊಳ್ಳೋಕ್ಕೆ. ಯಾವ ಹೆಣ್ಮಕ್ಳಿಗೂ ಇಂಥ ಮೋಸ ಆಗಬಾರ್ದು. ಎಷ್ಟು ಕಡೆ ನಮ್ಮ ತಾಯಿಯವರು ನನ್ನ ಮಗಳನ್ನ ಆರಾಮ ಮಾಡಿರಿ ಅಂತ ಎಷ್ಟು ಕಡೆ ಕಾಲು ಬಿದ್ದು ಗುರುಗಳಂತ ಅಷ್ಟು ಅವ್ರನ್ನ ನಂಬಿದ್ವಿ ನಾವು, ಅಲ್ಲೂ ಮೋಸ ಆಯಿತು. ಇನ್ನೇನು ಮಾಡೋದು, ಆಯಿತು ಬಿಡು ನನ್ನ ಲೈಫ್ ಇಷ್ಟೇ ಅಂದ್ಕೊಂಡು ನಾನು ಸುಮ್ಮನೆ ಮಲಗಿ ಒಂದಿನ ವಿಡಿಯೋ ನೋಡ್ತಾ ಇದ್ದೆ. ಅರವಿಂದ್ ಸರ್ ವಿಡಿಯೋದಲ್ಲಿ bhagavan ಸರ್ ವಿಡಿಯೋನ ನೋಡ್ತಾ ಇದ್ದೆ. ನಾನು ನೋಡಿ ನಮ್ಮ ಮನೆಯವ್ರಿಗೂ ತೋರಿಸಿದೆ, ಯಾಕೆ ಇದನ್ನೊಂದು ನಾನು ಪ್ರಯತ್ನ ಮಾಡಬಾರ್ದು, ಇವನ್ ನಂಬಿಕೆ ಆಗಿದೆ ನನಗಂದರೆ. ಇಷ್ಟೆಲ್ಲ ಎದುರುಗಡೆ ಕುಂತ್ಕೊಂಡೆ ನಿನ್ಗೆ ಯಾರೂ ಏನೂ ಆರಾಮ ಮಾಡೋಕ್ಕಾಗಲಿಲ್ಲ, 400 ಕಿಲೋಮೀಟ್ರಲ್ಲಿ ಅವರು ನಿನ್ಗೆ ಇಲ್ಲಿದೇನು ಆರಾಮ ಮಾಡ್ತಾರೆ, ಯಾವ ಭರವಸೆ ನಿನಗೆ, ದುಡ್ಡು ಇಂಪಾರ್ಟೆಂಟ್ ಅಲ್ಲ, ಇಂಥವ್ರನ್ನೆಲ್ಲ ಏನು ನಂಬೋದು ಅಂತ ವಿಶ್ವಾಸ ಮಾಡಿದರು ಮನೆಗೆ. ನನಗೆ ಅವ್ರ ಮಾತಿನಲ್ಲಿ ಅಷ್ಟು ವಿಶ್ವಾಸ ಇತ್ತು, ಏನಾದರೂ ಇವ್ರು ಮಾಡ್ಬೋದಲ್ಲ, ನನ್ನ ಜೀವ ಉಳಿಸ್ಬೋದಲ್ಲ ಅಂತ ನಾನು ಇದೊಂದು ಪ್ರಯತ್ನ ಮಾಡೋಣ ಅಂತ ನಮ್ಮ ಮನೆಯವ್ರಿಗೆ ರಿಕ್ವೆಸ್ಟ್ ಮಾಡಿಕೊಂಡೆ. ಆಯಿತು ಮಾಡೋಣ ಅಂತ ಒಂದು ಕಾಲ್ ಮಾಡಿದೆ. ಆದರೆ ನಮಗೆ ಕಾಲ್ ಮಾಡಿದರೆ ಎಲ್ಲಿ ದುಡ್ಡು ಕೇಳ್ತಾರೋ, ದುಡ್ಡು ಕೊಟ್ಟಿದ್ಮೇಲೆ ಕೆಲಸ ಮಾಡ್ತಾರೋ, ಹೆಂಗೆ ಕೊಡೋದು ಇವರಿಗೆ ಅಂತ ನಾನು ಅನುಮಾನಿಸ್ಕೊಂತಾನೆ ಕಾಲ್ ಮಾಡಿದೆ, ನೋಡೋಣ ಅಂಥೇಳಿ. ಸರ್ ಕಾಲ್ ತೊಗೊಂಡು ಏನಾಯಿತು ಪ್ರಾಬ್ಲಮ್ ಅಂತ ನೋಡಿದಾಗ ತುಂಬ ದೊಡ್ಡ ಪ್ರಾಬ್ಲಮಲ್ಲಿದ್ದೆ ನಾನು. ತುಂಬ ಮಲ್ಕೊಂಡೇ ಮಾತಾಡಿದ್ದೆ ನಾನು ಅವ್ರ ಜೊತೆ, ಎದ್ದು ಕೂಡೋಕ್ಕೂ ಶಕ್ತಿ ಇಲ್ಲ. ಸರ್ ಹೇಳಿದರು, ನೀವು ನನ್ನ ಫೋಟೋ ಕಳಿಸಿ ನಾನು ಮಾಡ್ತೀನಿ ಅಂತ. ಫಸ್ಟ್ ಡೇ ಒಂದು ಅಟೆಂಡ್ ಮಾಡಿದರು ಕೇಸ್, ಸ್ವಲ್ಪ ಹುಷಾರಾದೆ. ಮತ್ತು ಸೆಕೆಂಡ್ ಡೇ ಅಟೆಂಡ್ ಮಾಡಿದರು, ಇನ್ನೂ ಹುಷಾರಾದೆ. ಮೂರನೇ ದಿನ ಕಂಪ್ಲೀಟಾಗಿ ಹುಷಾರು ಮಾಡಿದರು.
ನಮಗೆ ಆಶ್ಚರ್ಯವಾಯಿತು. ಅವರು ಕೇಳಿರೋ ದುಡ್ಡು ಅದು ಏನೂ ಅಲ್ಲ, ಒಂದು 10% ಅಲ್ಲ. ಅದನ್ನು ಕೊಡೋಕ್ಕೆ ನಮಗೆ ಒಂಥರ ಮುಜುಗರ ಆಯಿತು. ಎಷ್ಟೆಲ್ಲ ದುಡ್ಡು ಕೊಟ್ಟು ಬಂದಿದ್ವಿ, ಇದು ಯಾವ ಲೆಕ್ಕ ನಮಗೆ ಆಯಿತು. ಇಷ್ಟು ಹುಷಾರಾದೆ. ಸರ್ ಹೆಂಗೆ ಮಾಡಿದ್ರಿ ನೀವು ಅಂತ ನಾವೇ ಅವ್ರಿಗೆ ಎಷ್ಟು ಪ್ರಶ್ನೆ ಕೇಳಿದ್ವಿ, ಹೆಂಗೆ ಮಾಡ್ತೀರಾ ಸರ್ ನೀವು, ಮಾಡದೇ ಇದ್ದರೆ ಹೆಂಗೆ ಏನು ಅಂತ ಹೇಳಿ ನಾವು ಅರವಿಂದನವ್ರಿಗೂ ಕೇಳಿದ್ವಿ, ಹೆಂಗೆ ಮಾಡಿದ್ರಿ ಸರ್, ನಾನು ಅಲ್ಲಿ ತೊಗೋಬೇಕಂತ ಮಾಡಿದ್ದೀನಿ ಟ್ರೀಟ್ಮೆಂಟ್ ಅಂದಾಗ, ಇಲ್ಲ ನಾನು ಯಾವುದು ಅಂತ ವಿಡಿಯೋಗಳನ್ನ ಹಾಕೋದಿಲ್ಲ, ನೀವು ವಿಶ್ವಾಸದಿಂದ ಅವ್ರ ಹತ್ರ ಹೋಗ್ರಿ, ನಿಮ್ಗೆ ಆರಾಮ ಮಾಡ್ತಾರಂತ ಅವರು ಭರವಸೆ ಕೊಟ್ಟರು. ಆಮೇಲೆ ಸರ್ ಒಂದು ದಿನಕ್ಕೆ ಎಷ್ಟು ಸರಿ ಕಾಲ್ ಮಾಡಿ ನಮ್ಗೆ ವಿಚಾರಿಸ್ತಿದ್ರು ಅಂತಂದರೆ, ಎರಡೆರಡು ತಾಸಿಗೂ ಈಗ ಹೆಂಗಿದ್ದೀರಮ್ಮ, ಇವಾಗ ಹೆಂಗಿದ್ದೀರಾ ಅಂತ ವಿಚಾರಿಸ್ತಾನೆ ಇದ್ರು. ಇದುವರೆಗೂ ಇಲ್ಲ ಅಂದರೆ ಒಂದು 30-40 ಕಾಲ್ಸ್ ಬಂದಿರ್ಬೋದು ಅವ್ರಿಗೆ. ಯಾವ ಡಾಕ್ಟ್ರಿಗೂ ಕೂಡ ಇಷ್ಟು ಕೇರ್ ಮಾಡಲ್ಲ. ಅವ್ರನ್ನೇ ಡಾಕ್ಟ್ರ್ ಮುಖ ನೋಡೋಕ್ಕೆ ನಾವು 4-3 ತಾಸು ಗಂಟ್ಲೆ ಕಾದು ಒಂದೆರಡೆರಡು ಮಾತು ಕೇಳೋಕ್ಕೆ ಅಷ್ಟೊತ್ತೆಲ್ಲ ಅವ್ನು ಕಾಯಬೇಕು. ಅಂಥದ್ರಲ್ಲಿ ಇವರು ಇಷ್ಟು ಕೆಲಸನೂ ಮಾಡಿ, ಇಷ್ಟು ಫೋನು ಮಾಡಿ ನಮ್ಮನ್ನೇ ಮತ್ತೆ ವಿಚಾರಿಸ್ಕೊಂಡು ಎಷ್ಟೆಲ್ಲ ನಮಗೆ ಇದು ಮಾಡಿ ಆರಾಮ ಮಾಡಿದರು. ನಾನು ವೀಕ್ಷಕರಿಗೆ ಅದೇ ಕೇಳ್ಕೋದು, ದಯವಿಟ್ಟು ಯಾರೂ ಅವ್ರ ಬಗ್ಗೆ ಅನುಮಾನಿಸ್ಬೇಡ್ರಿ, ಇದು ಯಾವ ಲೈಫ್ ಕಳ್ಕೊಳಕ್ಕೆ ಹೋಗ್ಬೇಡ್ರಿ. ಎಂಥ ಇದು ಒಂದು ಪ್ರಯತ್ನ ಮಾಡಿರಿ, ಅವ್ರ ಮೇಲೆ ನಂಬಿಕೆ ಇಟ್ಟು ನಿಮ್ಮ ಜೀವಗಳನ್ನ ಉಳಿಸ್ಕೋರಿ. ಹೆಣ್ಮಕ್ಳಿಗೆ ತುಂಬ ಅನ್ಯಾಯ ಆಗ್ತಿದೆ ಇದರಲ್ಲಿ ಅಂಥವ್ರು ಯಾರೂ ನೀವು ಹಿಂದೆ ಕೂಡಬೇಡ್ರಿ, ಮುಂದೆ ಬರ್ರಿ, ಬಂದು ಅವ್ರ ಬಗ್ಗೆ ತಿಳ್ಕೊಂಡು ಫೋನ್ ಮಾಡಿ ಆರಾಮ್ ಮಾಡ್ಕೊಡ್ರಿ. ನಿಮ್ಗೆ ಯಾವುದೋ ವಿಶ್ವಾಸವನ್ನು ಇಡ್ರಿ ಅವ್ರ ಮೇಲೆ, ಕೆಲಸ ಮಾಡೇ ಮಾಡ್ತಾರೆ. ಆದರೂ ಅವರು ಮಾಡಿದಂಥ ಕೆಲಸ ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ನನಗೆ ಒಂಥರ ನಮ್ಮ ಮನೆಯವ್ರಿಗೆ ಆಶ್ಚರ್ಯ ಆಗ್ಬಿಟ್ಟಿದೆ, ಏನಪ್ಪ ಇಂಥ ಮಲಗಿದವಳು 3 ದಿನದಲ್ಲಿ ಎದ್ದು ಕುಂತ್ಲಲ್ಲ ಅಂಥೇಳಿ ಎಲ್ಲರೂ ಖುಷಿಯಾಗಿದ್ದಾರೆ. ನಾವು ಕಳ್ಕೊಂಡಿದ್ದೆ ಎಲ್ಲನೂ ನಾವು ಮರೆತು ಬಿಟ್ವಿ. ನಾನು ಹುಷಾರಾಗೋದು ಹೋಗಿದ್ದು ಹೋಗಲಿ, ಈಗಾದರೂ ಒಂದು ನಮಗೊಂದು ಸಿಕ್ತಲ್ಲ ಅಂತ ಭರವಸೆನ ಕಳ್ಕೊಬೇಡ್ರಿ ಯಾರು ಲೈಫಲ್ಲಿ. ಎಲ್ಲೋ ಒಂದು ಕಡೆ ದೇವ್ರು ನಮ್ಮ ಕೈ ಹಿಡಿತಾನ ಅನ್ನೋಕ್ಕೆ ಇದೇ ನನ್ನ ಒಂದು ಲೈಫ್ ಸ್ಟೋರಿನೇ ಒಂದು ಸಾಕ್ಷಿ ಅನ್ಕೊಂತು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ನಾನು ಯಾವತ್ತೂ ನನ್ನ ಲೈಫಲ್ಲಿ ಸರ್ ನಾನು ಮರೆಯುವುದೇ ಇಲ್ಲ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರಿಗೆ.
ಸೊ bhagavan ಸರು ಅವ್ರ ವಿಚಾರಗಳು ತುಂಬ ಕ್ರಿಟಿಕಲ್ ಇರ್ತವೆ. ರೆಗ್ಯುಲರ್ ಇಲ್ಲದೆ ಇರೋ ಸಬ್ಜೆಕ್ಟ್ಗಳು ಅವರು ಅಟೆಂಡ್ ಮಾಡ್ತಾ ಇದ್ದಾರೆ. ಆಲ್ಮೋಸ್ಟು ಸಮಸ್ಯೆಗಳು ಎಲ್ಲ ಕಡೆ ಏನೂ ಆಗಿಲ್ಲ ಅಂದ ಕಾಲಕ್ಕೆ ಫೈನಲ್ ಲಾಸ್ಟು ಅನ್ನೋ ಥರ ಅವ್ರ ಕೈಗೆ ಕೇಸುಗಳು ಸಿಗ್ತಾ ಇರೋದು. ಮತ್ತು ಎಲ್ಲ ಅವರು ಅಟೆಂಡ್ ಮಾಡ್ತಾ ಇರೋದೆಲ್ಲ ಸ್ಪೆಷಲಿ ಆತ್ಮಗಳದ್ದು. ಅದು ಬಿಟ್ಟು ಬೇರೆ ಅಟೆಂಡ್ ಮಾಡೋ ಒಂದು ಕೆಪಾಸಿಟಿ ಐತೆ ಅವ್ರಿಗೆ, ಬಟ್ ಆತ್ಮಗಳಿಗೆ ಅವ್ರು ಫೋಕಸ್ ಮಾಡಿ ಅಟೆಂಡ್ ಮಾಡ್ತಾ ಇರೋದು. ಯಾರು ಆತ್ಮಗಳು ತೊಂದರೆ ಇದೆ ಮನೆಗಳಲ್ಲಿ, ಮನುಷ್ಯನ ಮೇಲೆ, ಅದು ಬಿಟ್ಟು ಕೆಲವೊಂದು ಬಂಗ್ಲೆಗಳು, ದೊಡ್ಡ ಬಂಗ್ಲೆಗಳ ಮೇಲೆ ಕೂಡ ತೊಂದರೆಗಳಾಗಿರೋ ಕೇಸುಗಳು ಅಟೆಂಡ್ ಮಾಡಿದ್ದಾರೆ, ರಿಸಲ್ಟ್ಗಳು ಕೊಟ್ಟಿದ್ದಾರೆ. ಈಗ ಒಂದು ಗೋಕಾಕ್ದು ಒಂದು ವಿಚಾರ ನೀವು ಹೇಳ್ತಾ ಇದ್ರಿ ಸರ್.
ಹೌದು.
ಗೋಕಾಕ್ ಹತ್ರ ಒಂದು ಅಟೆಂಡ್ ಮಾಡಿದ್ದು, ಅದರದ್ದು ಬಗ್ಗೆ ಮಾಹಿತಿ ಕೊಡಿ ಫಸ್ಟು, ಆಮೇಲೆ ಅದರದ್ದು ಕೇಸ್ ಯಾವ ಥರ ಇತ್ತು ಅಂತ ವಿಚಾರ ತಗೊಳ್ಳೋಣ.
ನೋಡಿ, ಗೋಕಾಕ್ ಉತ್ತರ ಕರ್ನಾಟಕ ಸೈಡ್ ಅದು ಗೋಕಾಕು, ಬೆಳಗಾವಿ ಜಿಲ್ಲೆ.
ಬೆಳಗಾವಿ ಜಿಲ್ಲೆ ಬರುತ್ತೆ.
ಅವ್ರನ್ನ ಹುಬ್ಳಿಗೆ ಮದುವೆ ಮಾಡಿಕೊಟ್ಟಿದ್ದಾರೆ.
ಓಕೆ.
ಅವರೊಂದು ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ಮಹಿಳೆ.
ಹ್ಞೂ
ಆ ಮಹಿಳೆಗೆ ಇದ್ದಕ್ಕಿದ್ದಂಗೆ 8 ವರ್ಷಗಳ ಹಿಂದೆ ಸ್ವಲ್ಪ ಇದ್ದಕ್ಕಿದ್ದಂಗೆ ಹುಷಾರು ತಪ್ಪಿತು.
ಹ್ಞೂ ಹ್ಞೂ
ಹುಷಾರು ತಪ್ಪಿದ ಮೇಲೆ ಎಲ್ಲೆಲ್ಲೋ ದೇವಸ್ಥಾನಗಳಿಗೆ ಅಂತ ಕರ್ಕೊಂಡೋದ್ರು, ಎಲ್ಲೂ ವಾಸಿ ಆಗ್ತಿಲ್ಲ.
ಹ್ಞೂ ಹ್ಞೂ
ಟೋಟಲ್ ಅವ್ರ ಕೈಲಿ ನಡೆಯೋದಕ್ಕೆ ಆಗೋದಿಲ್ಲ, ಆ ಸ್ಟೇಜ್ ತಲುಪಿಟ್ರು.
ಹ್ಞೂ ಓಕೆ. ಹ್ಞೂ
ಕೊನೆಗೆ ಮನೆಯಲ್ಲಿ ಗಂಡ ಅನ್ನಿಸ್ಕೊಂಡವರು ಏನು ತೋರಿಸಿದ್ರು ವಾಸಿ ಆಗ್ತಾಯಿಲ್ಲ, ಏನು ಮಾಡ್ತಾಯಿಲ್ಲ, ಹೋಗಿ ನಿಮ್ಮ ಅಮ್ಮನ ಮನೆಗೆ ನೀವು ಹೋಗಿ ತೋರಿಸ್ಕೊಂಬರೋಗಮ್ಮ ಅಂತ ಕಳಿಸ್ಕೊಟ್ಬಿಟ್ರು.
ಹ್ಞೂ
ಅವ್ರ ಮನೆ ಒಳಗಡೆ ಹೋಗಿ ಮಡ್ಕೊಂಡ್ರು. ಅವರು ಕೈಯಲ್ಲಾದಷ್ಟು ದುಡ್ಡು ಕಾಸು ಖರ್ಚು ಮಾಡಿ ಒಂದು 2 ಎಕರೆ ಹೊಲ ಇತ್ತಂತೆ, ಆ ಹೊಲನೂ ಮಾರಿಕೊಂಡು ಈ ಹೆಣ್ಮಗಳಿಗೋಸ್ಕರ ಸಿಕ್ಕಾಪಟ್ಟೆ ಖರ್ಚು ಮಾಡಿದ್ರು.
ಹ್ಞೂ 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 ಹ್ಞೂ
ಎಲ್ಲೆಲ್ಲಿ ಸ್ವಾಮೀಜಿಗಳು, ಎಲ್ಲೆಲ್ಲಿ ಪೂಜೆಗಳು, ಎಲ್ಲೆಲ್ಲಿ ಹಾಸ್ಪಿಟ್ಲು, ಇಲ್ಲಿ ಉತ್ತರ ಕರ್ನಾಟಕ ಬಿಟ್ಟು ಬೆಂಗಳೂರು ಗೊರೂನಹಳ್ಳಿಯಿಂದ ಹಿಡಿದು ಎಲ್ಲ ಕಡೆ ದೇವಸ್ಥಾನಗಳಿಗೆಲ್ಲ ಸುತ್ತಬಿಟ್ಟಿದ್ದಾರೆ.
ಹ್ಞೂ ಓಕೆ.
ಕೊನೆಗೆ ಎಲ್ಲೂ ಏನು ವಾಸಿಯಾಗಿಲ್ಲ. ಈಗ 1 ವರ್ಷದಿಂದ ಬೆಡ್ ರಿಟನ್ನು, ಹಾಸಿಗೆ ಬಿಟ್ಟು ಎದ್ದಂಗಿಲ್ಲ.
ಹ್ಞೂ
ಬಾತ್ರೂಮ್ಗೆ ಹೋಗ್ಬೇಕಾದ್ರೆ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ಬೇಕು, ಆ ಸ್ಟೇಜ್ ತಲುಪಿಟ್ರು.
ಓಕೆ. ಹ್ಞೂ ಹ್ಞೂ
ಹಾಸ್ಪಿಟಲ್ ಸ್ಕ್ಯಾನಿಂಗ್ ಮಾಡಿಸಿದ್ರೆ ಸ್ಕ್ಯಾನಿಂಗಲ್ಲಿ ಬಾಡಿ ಒಳಗಡೆ ಏನೂ ಸಿಗ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಇದನ್ನು ಯಾರೋ vashikarana ಮಾಡಿದ್ದಾರೆ ಅನ್ನೋದು ಗೊತ್ತಾಯ್ತು ಅವ್ರಿಗೆ.
ಓಕೆ.
2-3 ಕಡೆ ಹೋದಾಗೂ ಯಾರೋ vashikarana ಮಾಡಿದ್ದಾರೆ, vashikarana ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಒಂದು ಅವ್ರಿಗೆ ಮೆಸೇಜ್ ಸಿಕ್ತು.
ಹ್ಞೂ ಹ್ಞೂ
ಅದನ್ನು ಚೆಕ್ ಮಾಡಿಸೋಕ್ಕೆ ಎಲ್ಲೋ ಶಿವಮೊಗ್ಗದ ಹತ್ರ ಯಾವುದೋ ಒಬ್ಬ ಸ್ವಾಮೀಜಿನ ಹುಡುಕೊಂಡೋದ್ರು.
ಹ್ಞೂ ಹ್ಞೂ
ಆ ಸ್ವಾಮೀಜಿಗೆ ನಿಜವಾಗ್ಲೂ ಇದು vashikarana ಆಗಿದೆ ಅನ್ನೋದು ಒಂದು ಕ್ಲೂ ಕೊಟ್ಟರು ಅವರು.
ಹ್ಞೂ ಹ್ಞೂ
ಸೊ ಯಾರು vashikarana ಮಾಡಿದಾರೋ ಏನು ಮಾಡಿದಾರೋ ನಮಗೆ ಗೊತ್ತಿಲ್ಲ, ನಾವು ನಾನಾ ಕಡೆ ಹೋಗಿದ್ದೀವಂತ ಅವ್ರ ಮೈಂಡ್, ಹಳ್ಳಿ ಜನ ಅವರು, ಗೊತ್ತಾಗಲ್ಲ ಅಷ್ಟೊಂದು.
ಓಕೆ. ಹ್ಞೂ ಹೌದು.
ಕೊನೆಗೆ ಏನು ಮಾಡಿದ್ರು ವಾಸಿ ಆಗದೆ ಇರ್ತಕ್ಕಂಥದ್ದು, ವಾಸಿ ಆಗದೆ ಇರ್ತಕ್ಕಂಥದ್ದು, ವಾಸಿ ಆಗದೆ ಇರ್ತಕ್ಕಂಥದ್ದು ಕಾಯಿಲೆ ಆಗ್ಬಿಟ್ಟು ಈ ಅಮ್ಮ ಲಾಸ್ಟು ನಾನಿನ್ನು ಬದುಕಲ್ಲ, ನನಗೋಸ್ಕರ ಯಾವುದನ್ನು ಖರ್ಚು ಮಾಡಬೇಡಿ,
ಹ್ಞೂ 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 ಹ್ಞೂ
ನಾನು ಚೀಟಿ ಬರೆದಿಕ್ಕಿ, ನಾನು ಯಾವ ಸ್ವಾಮೀಜಿಗಳ ಕಡೆಯಿಂದ ನನಗೇನು ಒಳ್ಳೇದಾಗಿಲ್ಲ, ಇಷ್ಟು ಕಳ್ಕೊಂಡಿದ್ದೀನಿ, ಗಂಡ ಇಲ್ಲ, ಮಕ್ಕಳಿಬ್ಬರು ಹಾಸ್ಟ್ಲಲ್ಲಿದ್ದಾರೆ, ತಾಯಿ ನೋಡ್ಕೊಳ್ತವ್ರೆ, ನಾನು ಇನ್ನು ಬದುಕೋದಿಲ್ಲ ಅಂತ ಅಂದ್ಬಿಟ್ಟು ಡಿಸೈಡ್ 3 ದಿನ ಟೈಮ್ ತೊಗೊಂಡಿದ್ರು ಅವ್ರ ಮನಸ್ಸಿಗೆ, ನಾನು ಸತ್ತೋಗ್ಬೇಕಂತ ಡಿಸೈಡ್ ಮಾಡಿದರು.
ಹ್ಞೂ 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 ಓಕೆ. ಹ್ಞೂ
ಕೊನೆಗೆ swadesh media ನೋಡಿ
ಹ್ಞೂ
ರಾತ್ರಿ 10:30 ಗಂಟೆಯಲ್ಲಿ ಫೋನ್ ಮಾಡಿದ್ದಾರೆ ಅವ್ರ ಅಕ್ಕ ಅವರು.
ಹ್ಞೂ ಹ್ಞೂ
ಗುರುಜಿ ವಿಡಿಯೋ ನೋಡಿದ್ರು ಹಿಂಗೆ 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 ಹಿಂಗೆ.
ಹ್ಞೂ
ಸರಿ ಬೆಳಗ್ಗೆ ಮಾಡಮ್ಮ ಅಂತ ಬೆಳಗ್ಗೆ ಮಾಡಿದ್ರು.
ಹ್ಞೂ
ಏನು ಸಮಾಚಾರ, ಈ ಥರ ಆಗಿದೆ, ಹಿಂಗೆ ಹಿಂಗಾಗಿದೆ.
ಹ್ಞೂ ಹ್ಞೂ
ಈಗ ಲಾಸ್ಟ್ ಕೊನೆ ತಿಂಗಳಲ್ಲಿ ಇದ್ ಬದಿದ್ದ ದುಡ್ಡನ್ನ ನಾವೊಂದು 20,000 ಒಂದು ಸರಿ, 15,000 ಒಂದು ಸರಿ, 10,000 ಒಂದು ಸರಿ ಒಬ್ಬ ಸ್ವಾಮೀಜಿ ಕೊಟ್ಟು, ಸ್ವಾಮೀಜಿ ಇಲ್ಲಿ ಕರ್ಕೊಂಬನ್ನಿ ಅಂದರು.
ಹ್ಞೂ ಓಕೆ. ಹ್ಞೂ
ಕರ್ಕೊಂಡೋದ್ರು, ಅದೇನೋ ಪೂಜೆ ಮಾಡಿದ್ರು.
ಹ್ಞೂ ಹ್ಞೂ
ಅದೇನೋ ಪಾರಾಯಣ ಮಾಡಬೇಕು, ಇನ್ನೂ ಒಂದು 20 ದಿವಸ ಆಗುತ್ತೆ, ಆಮೇಲೆ ಸರಿ ಹೋಗ್ತಾರೆ ಅಂದರು.
ಹ್ಞೂ ಹ್ಞೂ
20 ದಿವಸ ಆದಮೇಲೆ ತಿರ್ಗಾ ಇನ್ನೊಂದು ಸ್ವಲ್ಪ ದುಡ್ಡು ಆಗುತ್ತೆ ಅಂದರು.
ಹ್ಞೂ
ತಿರ್ಗಾ ಕರ್ಕೊಂಡೋದ್ರೆ ಇಲ್ಲೇ ಒಂದು ವಾರ ಬಿಟ್ಟೋಗಿ ಅಂದರು.
ಹ್ಞೂ
ಕೊನೆಗೆ ಇವರು ಭಯ ಬಿದ್ದು ಯಾಕೆ ಬೇಕು ಅಂದ್ಬಿಟ್ಟು ಕರ್ಕೊಂಡು ಬಂದ್ಬಿಟ್ರು.
ಹ್ಞೂ ಹ್ಞೂ
ಲಾಸ್ಟ್ಗೆ ನನ್ನ ವಿಡಿಯೋ ನೋಡಿ, ನನ್ನ ಯೂಟ್ಯೂಬ್ ನೋಡಿ ನನ್ನ ಹತ್ರ ಬಂದಾಗ ನಾನು ಇದನ್ನು ಕೇಸ್ ಮಾಡಿಕೊಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ನಾನೇನು ಹೇಳಿದೆ, ಜನರಲ್ಲಾಗಿ ನನ್ನ ಹತ್ರ 24 ಗಂಟೆ 48 ಗಂಟೆ ಸರ್ ಕ್ರಿಟಿಕಲ್ ಇದ್ದರೆ ಒಂದು 4 ದಿವಸ, 5 ದಿವಸ, ಒಂದು ವಾರ, 7 ದಿವಸ ಲಾಸ್ಟು,
ಹ್ಞೂ ಹ್ಞೂ ಹ್ಞೂ
ಈ ಥರ ಎಲ್ಲ ಒಂದು ಸ್ಟೆಪ್ ಬೈ ಸ್ಟೆಪ್ ಇರುತ್ತೆ.
ಓಕೆ.
ನಾನು 48 ಗಂಟೆ 3 ದಿವಸ ಸರಿ ಹೋಗ್ತೀವಿ ಹೋಗಮ್ಮ ಅಂದೆ.
ಹ್ಞೂ
ಆ ಎಮ್ಮ ಬೆಚ್ಚ ಬಿದ್ದುಬಿಟ್ರು.
ಹ್ಞೂ ಹ್ಞೂ
ನಿಮ್ಮ ಅಮೌಂಟ್ ಏನು ಕೊಡ್ಬೇಕು ಸರ್?
ಹ್ಞೂ
ನಾನೊಂದು ಸಣ್ಣ ಅಮೌಂಟ್ ಹೇಳಿದೆ.
ಹ್ಞೂ
ಆ ಸಣ್ಣ ಅಮೌಂಟ್ ಕೊಡೋಕೆ ಅವರು, ಗುರುಗಳೇ ನಮ್ಮ ಹತ್ರ ಇವಾಗ ಇಷ್ಟೇ ಇಷ್ಟು ಇರೋ ದುಡ್ಡು, ನಾವು 3 ದಿವಸ ಬಿಟ್ಟು ಕೊಡ್ಬೋದಾ ಅಂದರು.
ಹ್ಞೂ ಹ್ಞೂ ಹ್ಞೂ
ಎಸ್ ಕೊಡಿ ಅಂದೆ.
ಹ್ಞೂ
ಅವರೇ ಶಾಕು. ಅವ್ರ ಯಜಮಾನ್ರಿಗೆ ಅವ್ರ ತಮ್ಮನಿಗೆ ಫೋನ್ ಮಾಡಿದ್ರಂತೆ, ಯಾರೋ ಬೆಂಗಳೂರಲ್ಲಿ ಕೂತ್ಕೊಂಡು ಫೋಟೋ ನೋಡಿ ಮಾಡ್ತಾರಂತೆ, ಅವರು ದುಡ್ಡು ಹಾಕ್ಬೇಕಂತೆ ಅಂತ ಕೇಳಿದ್ದಾರೆ.
ಹ್ಞೂ ಹ್ಞೂ ಓಕೆ.
ಎದುರುಗಡೆ ಮಾಡ್ಕೊಂಡು ಪೂಜೆ ಮಾಡಿದ್ರೆ ಆಗಲ್ಲ, ಎಲ್ಲೋ ಕೂತ್ಕೊಂಡು ಪೂಜೆ ಮಾಡಿದ್ರೆ ದುಡ್ಡು ಹಾಕ್ತೀನಿ, ನಿಮ್ಗೆ ಹುಚ್ಚಿಡಿದದೆ ಹೋಗಿ ಅಂದ್ಬಿಟ್ಟು ಅವ್ರು ನಾನೇನು ಕೇಳಬೇಡಿ ಅಂತ ಹೊಂಟೋಗ್ಬಿಟ್ರಂತೆ.
ಹ್ಞೂ ಹ್ಞೂ ಓಕೆ.
ಈ ಅಕ್ಕ ತಂಗಿನೇ ಸೇರಿಕೊಂಡು ಒಂದು ಸಣ್ಣ ಅಮೌಂಟು ನನ್ನ ಅಕೌಂಟ್ಗೆ ಹಾಕಿದ್ರು.
ಹ್ಞೂ ಓಕೆ.
ನಾನು ಅಟೆಂಡ್ ಮಾಡಿ 8 ಅವರಲ್ಲಿ ಆ ಎಮ್ಮ ಹೆಚ್ಚು ಕಮ್ಮಿ 40% ಫ್ರೀ ಆಗಿಬಿಟ್ರು.
ಹ್ಞೂ ಹ್ಞೂ 8 ಅವರ್ಗೆ?
8 ಅವರ್ಗೆ.
ಸೂಪರ್.
ಗುರುಜಿ ನಿಮ್ಮ ವಾಯ್ಸ್ ಕೇಳ್ತಾ ಇದ್ದಂಗೆ ನಾನು ಎತ್ಕೂತಿದ್ದೀನಿ ಅಂತ ಅಂದ್ಬಿಟ್ಲು.
ಹ್ಞೂ ಹ್ಞೂ
ನನಗೆ ಸುಸ್ತಾಗ್ಬಿಟ್ಟೆ. ಕೊನೆಗೆ 3ರಿಂದ 4 ದಿವಸ ತುಂಬ ಇಂಟ್ರೆಸ್ಟಿಂದ ಆ ಕೇಸ್ನ ನಾನು ಅಟೆಂಡ್ ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
ಈಗ ಫಸ್ಟ್ ಕ್ಲಾಸಾಗಿ ತುಂಬ ಚೆನ್ನಾಗಾಗಿ ಮತ್ತೆ ನಾನು ಚೆನ್ನಾಗಾಗವ್ರೆ ಅಂದ ತಕ್ಷಣ ಗಂಡ ಹುಡ್ಕೊಂಬಂದಿದ್ದಾರೆ, ನನ್ನ ಹೆಂಡತಿ ಎಷ್ಟು ಚೆನ್ನಾಗಾಗಿದ್ದಾರೆ ಅಂತ.
ಹ್ಞೂ ಹ್ಞೂ ಹ್ಞೂ
ಇದು ನಡೀತಾ ಇರ್ತಕ್ಕಂಥದ್ದು, ರೆಡಿ ಮಾಡಿರ್ತಕ್ಕಂಥದ್ದು. ನೀವು ಅದಕ್ಕಿಂತ ಹೆಚ್ಚಾಗಿ ಆಕೆ ಬಾಯಿನಲ್ಲಿ ನೀವು ಕೇಳಿದ್ರೆ ನಿಮಗಿನ್ನೂ ಅರ್ಥ ಆಗುತ್ತೆ ಅದು ಎಷ್ಟು ಕಷ್ಟ ಇತ್ತು ಅನುಭವಿಸಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಈಗಲೂ ಅವ್ರ ಕಷ್ಟ ಏನು ಅನುಭವಿಸ್ತಾ ಇದ್ದಾರೆ. ಯಾಕಂದರೆ ದುಡ್ಡು ಕಾಸು ಕಳ್ಕೊಂಡು, ಆರೋಗ್ಯಕ್ಕಲ್ಲ, ಆರೋಗ್ಯನ ನಾನು ರೆಡಿ ಮಾಡಿಕೊಟ್ಬಿಟ್ಟೆ.
ಹೌದು. ಹ್ಞೂ ಹ್ಞೂ ಹ್ಞೂ
ಹಣ ಕಾಸು ಕಳ್ಕೊಂಡಿದ್ದು, ಮನೆ ಮಠ ಕಳ್ಕೊಂಡಿದ್ದು, ಹೊಲ ಕಳ್ಕೊಂಡಿದ್ದು, ಎಷ್ಟು ಬಡ ಕುಟುಂಬ ಅನುಭವಿಸ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಇದನ್ನು ಯಾರೆಲ್ಲ ಯೂಸ್ ಮಾಡ್ಕೋತಾರೆ ಇದನ್ನು ಅವ್ರ ಬಾಯಲ್ಲಿ ನೀವು ಕೇಳಿ ನಿಮ್ಗೆ ಅರ್ಥ ಆಗುತ್ತೆ.
ಹ್ಞೂ
ನೀವು ಅಂದರೆ ಮಾಡ್ಕೊಡ್ತೀನಿ ಸರ್.
ಸೊ ಫೋನ್ ಹಚ್ಚಿ ಮಾತಾಡೋಣ ಸರ್.
ಹಲೋ, ನಮಸ್ಕಾರ ಮೇಡಮ್.
ಹಲೋ. ಹಾ, ನಮಸ್ಕಾರ ಸರ್.
ನಾನಿಲ್ಲಿ ಸ್ಟುಡಿಯೋದಲ್ಲಿದ್ದೀನಿ, ಅರವಿಂದ್ ಸರ್ ಜೊತೆಲಿದ್ದೀನಿ.
ಹಾ, ಹೇಳಿ ಸರ್.
ಕೇಳಿಸ್ತಾ ಇದೆಯಾ?
ಹಾ, ಕೇಳಿಸ್ತಾ ಇದೆ ಸರ್.
ಅರವಿಂದ್ ಸರ್ ಸ್ಟುಡಿಯೋಲಿದ್ದೀನಿ.
ಹಾ ಸರ್.
ನಿಮ್ಮ ಕೇಸ್ ತಗೊಂಡಿದ್ದು, ನಿಮ್ಮ ವಿಚಿತ್ರಗಳನ್ನ ನೋಡಿದ್ದು, ಎಷ್ಟು ವರ್ಷದಿಂದ ನೀವು ಅನುಭವಿಸ್ತಾ ಇದ್ದೀರಿ, ಎಷ್ಟು ಲಕ್ಷಗಳು ಇದಕ್ಕೋಸ್ಕರ ಕಳ್ಕೊಂಡಿದ್ದೀರಾ, ಏನು ಮಾಡಿದ್ದೀರಿ, ಇವಾಗ ಹೆಂಗಿದ್ದೀರಾ, 8 ವರ್ಷದಿಂದ ಏನು ಅನುಭವಿಸಿದ್ರಿ, ಬೆಡ್ ರಿಟರ್ನ್ ಎಷ್ಟು ವರ್ಷ ಆಗಿದ್ರಿ, ಈಗ ಎಷ್ಟು ಪರ್ಸೆಂಟು ಹೊರಗಡೆ ಬಂದಿದ್ದೀರಾ, ದಯವಿಟ್ಟು ನೀವು ಅವ್ರ ಹತ್ರನೇ ಶೇರ್ ಮಾಡಿ ಮಾತಾಡ್ತೀರಿ ಸರ್.
ಹಾಂ ಮೇಡಮ್ ನಮಸ್ಕಾರ, ಆರಾಮಿದ್ದೀರಲ್ಲ?
ಹಾ, ಇವಾಗ ಹುಷಾರಾಗಿದ್ದೀನಿ ಸರ್.
ಓಕೆ, ಹೇಳಿ ಮೇಡಮ್, ಏನೆಲ್ಲ ವಿಚಾರ ಆಯಿತು?
ಸರ್, ನಾನು ಆಕ್ಚುಲಿ 10 ವರ್ಷ ಆಗಿತ್ತು ನಾನು ಈ ಪ್ರಾಬ್ಲಮ್ ಫೇಸ್ ಮಾಡಕತ್ತ. ಅದ್ರಲ್ಲಿ ಫಸ್ಟ್ ನಾವು ಮನಿ ವಾಸ್ತುನೇ ಚೇಂಜ್ ಮಾಡಿದ್ವಿ, ಸರಳ ವಾಸ್ತು ಅಂತ ಹೇಳಿ. ಏನೋ ಪ್ರಾಬ್ಲಮ್ ಇರ್ಬೋದು ಅಂತ ಹೇಳಿ. ಆಮೇಲೆ ಹೆಲ್ತ್ ಇಶ್ಯೂ ಚಾಲೂನ ಆಯ್ತ್ರಿ. ಹಾಸ್ಪಿಟಲ್ ಎಲ್ಲ ತೋರಿಸಿದ್ವಿ, MRI ಮಾಡ್ಸಿದ್ವಿ, ಎಲ್ಲ ರಿಪೋರ್ಟ್ಸ್ ನಾರ್ಮಲ್ ಬರ್ತಿತ್ತು. ಏನೋ ಪ್ರಾಬ್ಲಮ್ ಗೊತ್ತಾಗ್ಲಿಲ್ಲ. ಆಮೇಲೆ ಎಲ್ಲ ಇವ್ರ ದೇವಸ್ಥಾನ ಅದು ಇದು ಓಡಾಡಿದ್ವಿ. ಆಮೇಲೆ ಮಂತ್ರವಾದಿ ಕಡೆಗೆ ಸಾಕಷ್ಟು ಕಡೆ. ಸರ್, ಎಲ್ಲಾ ದುಡ್ಡೆಲ್ಲ ಕಳ್ಕೊಂಡ್ರು ನಮ್ ಪರಿಹಾರ ಸಿಗ್ಲಿಲ್ಲ ಸರ್. 8 ವರ್ಷ ಆಗಿತ್ರಿ ನಾವು ಎಷ್ಟೆಲ್ಲ ಓಡಾಡಿದ್ರು. ಲಾಸ್ಟ್ ಈಗ ಬೆಡ್ ರಿಡನ್ ಆಗಿ 2 ವರ್ಷ ಆಗಿತ್ರಿ ಸರ್. ನಾವ್ 2 ವರ್ಷ ಆಗಿತ್ರಿ ಬೆಡ್ ರಿಡನ್ ಆಗಿ.
ಓಕೆ.
ಎಲ್ಲಾ ಕಡೆ ಹೋಗೋ ಆಗಿತ್ತು. ಮೊನ್ನೆ ಮೊನ್ನೆ ಒಂದು ಮಂತ್ರವಾದಿ ಅಂತೂ ಮೋಸ ಮಾಡ್ಬಿಟ್ರ ನಮ್ಗೆ. ಎಲ್ಲಾ ವಶೀಕರಣದ ಯಂತ್ರ ಹಾಕ್ಬಿಟ್ಟಿದ್ರು ಕೊಳ್ಳಲ್ಲಿ. ಅದನ್ ಮತ್ ಬೇರೆ ಕಡೆ ತೋರಿಸಿ ಅವರು ಹೇಳಿದ್ರು, ಇಲ್ಲ ನಿಮ್ಗೆ ಹಿಂಗ್ ದುಡ್ಡು ತಗೊಂಡ್ ಹಿಂಗ್ ಮೋಸ ಮಾಡಿದ್ರ ಅಂತ ಅವ್ರು ಹೇಳಿದ್ರು. ಅವ್ರಾದ್ರೂ ಆರಾಮ್ ಮಾಡ್ತಾರಂದ್ರೆ ಅವರು ಕೈ ಕೊಟ್ರು. ಹಿಂಗೆ ಆಗಿ ಆಗಿ ಎಲ್ಲೂ ಬೇಡಪ್ಪ, ಇನ್ನು ಇದ್ರೆ ಇರ್ಲಿ ಸತ್ರ ಸರ್ಲಿ ಅಂತ ಬಿಟ್ಬಿಟ್ಟಿದ್ರಿ ಮನ್ಯಾಗ. ಆವಾಗ ಏನ್ ಮಾಡ್ತಿದ್ದೆ, ನಿಮ್ ವಿಡಿಯೋ ನೋಡ್ತಾ ಇದ್ದೆ. ಅವಾಗ ಸುಮಾರು 2 ತಿಂಗಳಿಂದ ನೋಡ್ತಾನೆ ಇದ್ದೆ. ಅದು ಯಾವ ಗುರುಜಿಗಳಿಗೂ ಕಾಲ್ ಮಾಡಿದ್ದಿಲ್ಲ ನಾನು, ಯಾಕಂದ್ರೆ ನಂಬಿಕೆನ ಕಳ್ಕೊಂಡ್ಬಿಟ್ಟಿದ್ದೆ ಸರ್. Bhagavan ಸರ್ ವಿಡಿಯೋ ನೋಡಿದ್ಮೇಲೆ ನನ್ಗೆ ಅವ್ರ ಮಾತ್ ಮೇಲೆ ಬಹಳ ವಿಶ್ವಾಸ ಬಂತು ಸರ್. ಯಾಕೆ ಇವ್ರನ್ನ ಇದನ್ನೊಂದು ನಾನು ಪ್ರಯತ್ನ ಮಾಡ್ಬಾರ್ದಂತ ನನಗ್ ನಾನೇ ನಿರ್ಧಾರ ತಗೊಂಡೆ. ಆದ್ರೆ ಇವ್ರ ಮನೆಯವರೆಲ್ಲ ವಾದ ಹಾಕ್ತಾ ಇದ್ರು, ಏ ಅಲ್ಲಿ ಇದ್ಕೊಂಡು ಏನಾರ ಮುಂದ್ ಇದ್ಕೊಂಡು ಯಾರು ಏನು ಮಾಡಿಲ್ಲ ನಿನಗೆ, ಅವ್ರ ಏನ್ ಆರಾಮ್ ಮಾಡ್ತಾರ, ಹೆಂಗ್ ನೀನ್ ಇಷ್ಟೊಂದು 50,000 ಗಂಟ್ಲೆ ದುಡ್ಡು ಕಳ್ಕೊಂಡು ಈಗ ಅವ್ರ ಅಷ್ಟ್ ಹೇಳಿದ್ರೆ ಎಲ್ಲಿಂದ ಕೊಡ್ತೀನಿ ನೀನ್ ಭಯ ಆಕತ್ರಿ ಮನ್ಯಾಗ. ಅಷ್ಟಾದ್ರೂ ನಾನು ನೋಡೋಣ ಏನಂತ ಒಂದ್ ಕಾಲ್ ಮಾಡ್ದೆ ಧೈರ್ಯ ಮಾಡಿ ಸರ್ಗೆ, ಏನಾಗಿದೆ ಅಮ್ಮ, ಒಂದ್ ಫೋಟೋ ಕಳ್ಸಿ ಅಂದ್ರು. ಫೋಟೋ ಕಳ್ಸಿದೆ. ಆಮೇಲೆ ಅವ್ರು ಆ ದುಡ್ಡಿನ ವಿಚಾರ ಮಾತಾಡೇನೆ ಇಲ್ಲ ಸರ್. ಫಸ್ಟ್ ಪ್ರಾಬ್ಲಮ್ ಏನಂತ ಮೊದ್ಲು ಕ್ಲಿಯರ್ ಮಾಡಿದ್ರು. ಆಮೇಲೆ ಅವ್ರು ಕೇಳಿರೋ ದುಡ್ಡು ನಮ್ಗೆ ಕೊಡಕ್ಕೇನೆ ಒಂಥರ ಮುಜುಗರ ಆಯ್ತು. ಇಷ್ಟೇ ದುಡ್ಡ ನಾವ್ ಎಷ್ಟೆಲ್ಲ ಕಳ್ಕೊಂಡಿವಲ್ಲ ಅಂತ ನಮ್ಮ ಅಕ್ಕವ್ರು ಬೇಜಾರ್ ಮಾಡ್ಕೊಂಡ್ರಿ. ಹೌದ್, ಆಮೇಲೆ ಅವ್ರದ್ದು ಹೆಂಗಾಯ್ತಂದ್ರಿ, ಇವತ್ ಅಟೆಂಡ್ ಮಾಡಿ ನಮ್ಮ ಮಾರನೇ ದಿನ ಮತ್ತೆ ನಾನೇ ಎದ್ದು ಕೂತ್ಕೊಂಡ್ಬಿಟ್ಟೆ. ನನ್ಗೆ ಇಬ್ರು ಕರ್ಕೊಂಡ್ ಹೋಗ್ತಿದ್ರಿ ಬಾತ್ರೂಮ್ಗೆ.
ಓಕೆ.
ಅಷ್ಟು ಕೂಡ ಶಕ್ತಿ ಇರ್ಲಿಲ್ಲ. ಮಾರನೇ ದಿನ ನಾನೇ ಎದ್ದು ಬಿಟ್ಟೆ. ಹಿಂಗ್ ಇದು, ಇದೇನು ಚಮತ್ಕಾರ ಇದು, ಏನ್ ಮಾಡಿದ್ರು ಇವ್ರು ಅಂತ ಕ್ಯೂರಿಯಾಸಿಟಿ ಎಲ್ಲರಿಗೂ. ಮನೆ ಮಂದಿ ಎಲ್ಲ ನೋಡ್ತಾನೆ ಇದಾರೆ ನನ್ನ. ಮತ್ 3 ದಿವ್ಸಕ್ಕೆ ಮತ್ತೆ ಅಟೆಂಡ್ ಮಾಡಿದ್ರು, ಇನ್ನೂ ಕ್ಲಿಯರ್. ಫೇಸ್ ಅಲ್ಲೆಲ್ಲ ಡಲ್ ಇತ್ತು, ಫೇಸ್ ಎಲ್ಲ ಕ್ಲಿಯರ್ ಆಯ್ತು. ನಗು ಮುಖ. ಎಷ್ಟೋ ದಿನ ಆಗಿತ್ತು ಬಟ್ಟೆಗಳನ್ನ, ಚೆನ್ನಾಗಿರೋ ಬಟ್ಟೆಗಳನ್ನ ಹಾಕೊಂಡಿದ್ದಿಲ್ಲ, ಸ್ನಾನ ಮಾಡಿದ್ದಿಲ್ಲ. ಎಲ್ಲರೂ ಖುಷಿ ಆಗ್ಬಿಟ್ರು ಮನ್ಯಾಗ್ರಿ.
ತುಂಬಾ
ಆಮೇಲೆ ಇಷ್ಟೊಂದ್ ನಂಬಿಕೆ ಪಟ್ಟು ನಾನು ಅವ್ರ ಕಾಲ್ ಮಾಡಿ ತಗೊಂಡಿದ್ದಕ್ಕೂ ನನಗ ಒಂದ್ ಮರ್ಯಾದೆ ಸಿಕ್ತು. ಇಲ್ಲ ಅಂದ್ರೆ ಮನೆ ಮಂದಿ ಎಲ್ಲ ಬೈತಾ ಇದ್ರು, ಎಲ್ಲೇ ಎತ್ಕೊಂಡು ಏನ್ ಆರಾಮ್ ಮಾಡ್ತಾರ ಅವ್ರು ಅಂತಂದ.
ಆಮೇಲೆ ನಾನು ವಿಚಾರ ಮಾಡಿದೆ, ಎಲ್ಲೋ ಇದ್ಕೊಂಡು ವಿಡಿಯೋ ಮಾಡಿದ್ ನಾವ್ ನೋಡ್ತೀವಂತ ಅವ್ರ ಯಾಕೆ ಆರಾಮ್ ಮಾಡಬಾರ್ದು, ಇದು ಒಂಥರ ಇದೇ ತರ ಇರ್ಬೋದಲ್ಲ ಅಂತ ಹೇಳಿ.
ಹ್ಞೂ ಹ್ಞೂ ಒಳ್ಳೆ ನಿರ್ಧಾರ ಮಾಡಿದ್ದೀರಾ ಫೈನಲ್.
ಹಾ ಸರ್, ನಾನು ಅದೇ ಹೇಳ್ಕೊಂಡೆ, ಎಲ್ಲ ಇಟ್ಕೊಂಡೆ.
ಒಳ್ಳೆ ನಿರ್ಧಾರ.
ಈಗ ನಾವ್ ನೀವ್ ಎಲ್ಲಿದ್ದೀರಿ ಅಂತ ನಮ್ಗೆ ಗೊತ್ತಿಲ್ಲ ಸರ್, ಆದ್ರೂ ನಿಮ್ ವಿಡಿಯೋ ನೋಡ್ತಾ ಇದೀವಿ.
ಹ್ಞೂ ಹ್ಞೂ
ಹಾಗೆ ಇದು ಒಂದ್ ಕಾನ್ಸೆಪ್ಟ್ ಅನ್ಕೊಂಡೆ ನಾನು, ಅವ್ರ ಮೇಲೆ ಭರವಸೆ ಮಾಡದೆ, ಆ ಭರವಸೆನ ಉಳಿಸ್ಕೊಟ್ರೆ ಸರ್ ನನ್ಗೆ ಅದೇ ಬಾಳ ಖುಷಿ ಆಗ್ತೈತಿ.
ಹ್ಞೂ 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 ಗ್ರೇಟ್ ಆಯಿತು ಮೇಡಮ್. ಯಾಕಂದರೆ ಈಗ bhagavan ಸರು ಸಾಕಷ್ಟು ಕೇಸುಗಳು ತುಂಬ ಕ್ರಿಟಿಕಲ್ ಇರೋವು, ಎಲ್ಲೂ ಸಮಸ್ಯೆ ಬಗೆಹರಿದೇ ಹಾಗೇ ಇರ್ತಾವಲ್ಲ. ಸೊ ಆ ಥರ ಕೇಸುಗಳನ್ನೇ ಅವರು ಅಟೆಂಡ್ ಮಾಡ್ತಾವ್ರೆ.
ಬಾಳ ಸರ್. ಈಗ ನೀವು ಊರ್ನ ಎಷ್ಟ ಎಲ್ಲಿ ಊರ್ನ ಹುಡುಕಿದ್ರೆ ಮೊದಲ್ ನಿಮಗೊಂದ್ ಧನ್ಯವಾದ ಸರ್.
ಸೊ ವಿದ್ಯಾವಂತರು ಇದ್ದಾರಲ್ಲ ಮೇಡಮ್, ನಮ್ಮಲ್ಲಿ ಇನ್ನೂ ಇದ್ದಾರೆ.
ಆಮೇಲೆ ಸರ್
ಹಾಗಾಗಿ ಅವರನ್ನು ಪರಿಚಯ ಮಾಡಿಕೊಡೋ ಕೆಲಸ ಮಾಡ್ತಾ ಇದ್ದೀನಿ. ಸೊ ಅದಕ್ಕೆ ತಕ್ಕಂತೆ ಅವರು ಕೆಲಸ ಮಾಡ್ತಾ ಇದ್ದಾರೆ.
ಸರ್,
ಸೊ ಸುಮ್ಮನೆ ಯಾಮಾರಿಸ್ತಾ ಇಲ್ಲ.
ಅವ್ರಿಗೆ ಹೊಗಳಿಕೆನು ಇಷ್ಟ ಆಗಲ್ಲ ಸರ್. ನಾವ್ ಎಷ್ಟೊಂದ್ ಅವ್ರಿಗೆ ನೀವೇ ನಮ್ ಪಾಲಿನ ದೇವ್ರು ಅಂದ್ರುನು ಅವ್ರ ಕೇರ್ ಇಲ್ಲ. ಅವ್ರ ನನ್ ಕೆಲ್ಸ ಮೇನ್ ಅವ್ರ ಅಂತಾರೆ ಅವ್ರು.
ಹ್ಞೂ
ನನ್ಗೆ ಹೆಂಗಿದ್ಯಮ್ಮ, ಇವಾಗ ಹೆಂಗಿದ್ಯಾ, ಈಗ ಹೆಂಗಿದ್ಯಾ ಅಂತ 8 ದಿವ್ಸದಿಂದ ಅವ್ರು ನಮ್ ನೆಂಟ್ರು ಕೂಡ ಯಾರು ಕಾಲ್ ಮಾಡಿಲ್ಲ ಸರ್.
ಹ್ಞೂ
ಅಂತದ್ರಲ್ಲಿ ಅಷ್ಟೊಂದ್ ಅವ್ರು ನಮ್ ಕೇರ್ ಮಾಡಿ ವಿಚಾರಿಸಿ ಇವಾಗ ಒಂದ್ ಹಂತಕ್ ಧೈರ್ಯ ತುಂಬಿದ್ರಿ. ಧೈರ್ಯನ ಕಳ್ಕೊಂಡ್ಬಿಟ್ಟಿದ್ದೆ ನಾನು.
ಹ್ಞೂ ಹ್ಞೂ ಹ್ಞೂ
ಈಗ ಹೋಗ್ರಿ ಗಂಡಮ್ನ ಇರ್ರಿ, ಆರಾಮ್ ಇರ್ರಿ ಅಂತ ಹೇಳಿದ್ದಾರೆ.
ಓಕೆ.
ಇನ್ನೂ ಹೋಗಿಲ್ಲ ನಾನು.
ಸೊ ಒಳ್ಳೇದಾಯಿತು ಮೇಡಮ್, ನೀವು bhagavan ಸರ್ನ ಕಾಂಟ್ಯಾಕ್ಟ್ ಮಾಡಿದ್ದು ಒಳ್ಳೇದಾಯಿತು. ಅವರು ನಿಮ್ಮಲ್ಲಿದ್ದಿದ್ದ ತೊಂದರೆ ರಿಮೂವ್ ಮಾಡಿ ಈಗ ನೀವು ಆರೋಗ್ಯವಾಗಿದ್ದೀರಾ.
ಹಾ ಸರ್, ಆರೋಗ್ಯವಾಗಿದ್ದೀನಿ, ಈಗೇನು ಇಲ್ಲ.
ಸೂಪರ್.
ಈಗ ಎನರ್ಜಿ ಫುಡ್ ಗಳನ್ನ ತಗೊಂಡ್ ಹೇಳಿದ್ದಾರೆ, ಅದನ್ನ ಅಷ್ಟು ತಗೋತಾ ಇದ್ದೀನಿ.
ಹ್ಞೂ ಹ್ಞೂ
ಆಮೇಲೆ ನಾನು ನನ್ ಕಡೆಯಿಂದ ಒಂದ್ ವೀಕ್ಷಕರಿಗೆ ಒಂದ್ ಮಾತು ಹೇಳ್ಬೇಕಂತ ಅನ್ಕೊಂಡಿದೀನಿ ಸರ್.
ಹೇಳಿ ಹೇಳಿ ಮೇಡಮ್.
ದಯವಿಟ್ಟು ಯಾರು ಅನುಮಾನ ಮಾಡ್ಬೇಡ್ರಿ, ಇದು ಒಂದು ಪ್ರಯತ್ನ ಅಂತ ಮಾಡ್ರಿ ಅಂತ ನಾನು ಅನ್ಕೋತೀನಿ ಸರ್. ಯಾವತ್ತೂ ದುಡ್ಡು ಎಷ್ಟೋ ಮತ್ತೆ ಗಳಿಸ್ಬೋದು, ಜೀವ ಯಾರು ಕೊಡಕ್ಕಾಗಲ್ಲ.
ಹೌದು.
ಎಷ್ಟೋ ಕಡೆ ಮೋಸ ಆಗಿರ್ತ ಸರ್. ಒಂದ್ ಕಡೆ ಅಂತೂ ನಮ್ಗೆ ಎಲ್ಲಾದ್ರೂ ನ್ಯಾಯ ಸಿಗುತ್ತಾ ಅಂತ ನನಗೆ ಅನಿಸ್ತದೆ ಸರ್.
ಹ್ಞೂ ಇಲ್ಲ, ನಿಮ್ಮ ಅನುಭವ ತುಂಬ ಚೆನ್ನಾಗೈತೆ. ನೀವು ಅನುಭವ ನೀವು ಅನುಭವಿಸಿ ಅದನ್ನು ಹೇಳಿದ್ರಿ. ಈಗ ಕೆಲವೊಂದೊಂದು ಕಡೆ ದುಡ್ಡು ಎಲ್ಲೋ ಒಂದು ಸ್ವಲ್ಪ ದುಡ್ಡು ಕಳ್ಕೊಂಡಿದ್ದ ಕೂಡಲೇ ನಾವು ಇಮ್ಮಿಡಿಯೇಟಾಗಿ ಎಲ್ಲರೂ ಒಂದೇ ಥರ ಒಂದೇ ತಕ್ಕಡಿಯಲ್ಲಿ ತೂಕ ಮಾಡ್ತೀವಿ ಎಲ್ಲರನ್ನೂ.
ಅವ್ರು ನಿಜ ಸರ್, ನನ್ ಕಣ್ಣಲ್ಲಿ ಇವಾಗ ನೀರ್ ಬರ್ತಾನೆ ಇದೆ ಸರ್ ಅಷ್ಟೊಂದು. ಹಾ, ಅಂದ್ರೆ ನೀ ಅಸಹಜವಾಗಿರಿ ಸರ್.
ಅದು ತಪ್ಪಾಗುತ್ತೆ.
ಈ ಆಮೇಲೆ ಎಲ್ಲಾ ಕಡೆ ಮೋಸ ಹೋಗಿ ಇವ್ರನ್ನ ಹೆಂಗ್ ಪರೀಕ್ಷೆ ಮಾಡ್ಬಿಟ್ಟಿವಿ ಅಂದ್ರೆ ಸರ್, ನಾವು ನಮ್ಗೆ ಅಸಹ್ಯ ಆಗೋಯ್ತು ಸರ್.
ಹ್ಞೂ ಹ್ಞೂ
ನೀವ್ ಮಾಡ್ತೀರಾ, ಆಗುತ್ತಾ ಅಂತ ಅಷ್ಟೊಂದ್ ಪ್ರಶ್ನೆ ಕೇಳ್ಬಿಟ್ಟಿವಿ ಅವ್ರಿಗೆ ನಾವು.
ಅಂದರೆ ಅವ್ರಿಗೆ ನೀವು ಇದಕ್ಕೆ ಮೊದಲು ನೀವು ಕಳ್ಕೊಂಡಿದ್ದಾಗ ಆ ಥರದ ವ್ಯಕ್ತಿ ಇವರು ಆಗಿರ್ತಾರೆ ಅನ್ನೋ ಥರ ನೀವು ಅವ್ರನ್ನ ಪ್ರಶ್ನೆಗಳು ಹಾಕಿರ್ತೀರ.
ಅದೇ ಒಂದ್ ಇದ್ರಲ್ಲಿ ನೋಡಿದ್ವಿ. ಅವರು ಅಷ್ಟೇ ನಮ್ಗ್ ವಿಶ್ವಾಸ ತುಂಬಿ ಅಷ್ಟೇ ನಮ್ಗ್ ಒಂದ್ ಅವಕಾಶನೂ ಕೊಟ್ರು ಸರ್.
ಸೊ ಹ್ಞೂ
ಎಲ್ಲಾನು ಒಂದ್ ದುಡ್ಡನ್ನ ಮುಖ್ಯ ಅನ್ನೋದನ್ನ ನಾವ್ ಇಲ್ಲೇ ಇದ್ರ ಪರವಾಗಿನ ನಾನು ಎಲ್ಲಾ ವೀಕ್ಷಕರಿಗೂ ಕೇಳ್ಕೊತೀನಿ, ಅವ್ರ ನಂಬಿ ಅವ್ರಿಗೊಂದ್ ಕಾಲ್ ಮಾಡ್ರಿ ಸಾಕಷ್ಟೇ.
ಖಂಡಿತ.
ಅವ್ರ ಕಾಲ್ ಮಾಡಿದಾಗ ರೆಸ್ಪಾನ್ಸ್ ಮಾಡ್ರಿ, ಇಷ್ಟೇ ಅವ್ರಲ್ಲಿ ಇರೋದ್, ಮತ್ತೇನು ಇಲ್ಲ ಸರ್.
ಹ್ಞೂ ಸೂಪರ್, ಒಳ್ಳೆ ಮಾತು ಹೇಳಿದ್ರಿ ಮೇಡಮ್. ಯಾಕಂದರೆ ಮನುಷ್ಯ ಇದ್ದರೆ ದುಡ್ಡು ಅಂತ ಸಂಪಾದನೆ ಮಾಡೋ ಶಕ್ತಿ ಮನುಷ್ಯನಿಗಿರುತ್ತೆ, ಸಂಪಾದನೆ ಮಾಡ್ಕೋತಾನೆ. ಫೈನಲ್ ನಾವು ಮನುಷ್ಯನ್ಕಿಂತ ದುಡ್ಡೇ ಇಂಪಾರ್ಟೆಂಟು ಅಂತ ಕೂತ್ಕೊಂಡ್ವಿ ಅಂದರೆ ಅಲ್ಲಿ ಮನುಷ್ಯನೇ ಕಳ್ಕೊಬೇಕಾಗುತ್ತೆ ಕೆಲವೊಂದು ವಿಚಾರಗಳಲ್ಲಿ.
ಅದೇ ಸರ್, ಮತ್ತೆ ಎಲ್ಲಾರು ಸಂಪಾದಿಸೋ ಜೀವ ಇದ್ರೆ.
ಸೊ
ಆದ್ರೆ ಇನ್ನೊಂದು ಈ ಮೋಸ ಮಾಡೋರ್ಗೋಸ್ಕರ ಒಂದು ಹೋರಾಟ ಮಾಡಿ ಸರ್, ದಯವಿಟ್ಟು ನಾವು ನಿಮ್ಗೆ ಕೇಳ್ಕೊತಾ ಇದೀನಿ.
ಖಂಡಿತ ಅಲ್ಲ, ನೀವೇ ಹೇಳ್ತಾ ಇದ್ದೀರಲ್ಲ ಮೇಡಮ್, ಈಗ ಏನು ತೊಂದರೆ ನೀವು ಅನುಭವಿಸಿದ್ದೀರಾ, ಹೊರಗಡೆ ಹೋಗಿ ಈ ಥರ ಸಮಸ್ಯೆ ಆಗಿದ್ದನ್ನು ಹೇಳಿದ್ರಿ ನೀವೇ.
ಹಾ ಸರ್.
ನಿಮ್ಮಂಥವ್ರೇ ಈಗ ಇಂಥ ಕಡೆ ನಾವು ಹೋಗಿ ಹಿಂಗೆ ತೊಂದರೆ ಆಯಿತು ಅಂತ ಹೇಳ್ಕೊಂಡಾಗ, ಸೊ ಅಲ್ಲಿ ಒಳ್ಳೆಯದು ಇದೆ, ಕೆಟ್ಟದ್ದು ಇದೆ, ಬಟ್ ಚಾಯ್ಸ್ ಮಾಡ್ಕೊಳ್ಳೋದು ಅವ್ರವ್ರಿಗೆ ಬಿಟ್ಟಿದ್ದು.
ಹಾ ಸರ್.
ನಾವು ಯಾರಿಗೂ ಇಂಥ ಕಡೆ ಹೋಗಿ ಅಂತ ತೋರ್ಸೋಕ್ಕಾಗಲ್ಲ, ಇಂಥ ಕಡೆ ಹೋಗಬೇಡಿ ಅನ್ನಂಗೂ ಇಲ್ಲ. ಅವ್ರಿಗೆ ಅನ್ಸಿದ್ದನ್ನ ಅವ್ರು ಮಾಡ್ಕೋತಾರೆ. ನಾವು ಅವ್ರಿಗೆ ಈ ವ್ಯಕ್ತಿನ ನಮಗೆ ಅವ್ರ ಮೇಲೆ ನಂಬಿಕೆ ಬರ್ತಾ ಇದೆ, ನಾವು ಅಲ್ಲಿ ಹೋಗೋಣ ಅಂತ ಅವ್ರಿಗೆ ಅನ್ಸಿದಾಗ ಅಲ್ಲಿ ಹೋಗೋದು ಖಂಡಿತ ಹೋಗ್ತಾರೆ. ಬಟ್ ಅಲ್ಲಿ ಅವ್ರಿಗೆ ಸೇರಿದ್ದು ಈ ವಿಚಾರಗಳನ್ನ ನಾವು ಪಬ್ಲಿಕ್ಗೆ ಕೂಡ ಯಾರಿಗೂ ಇಂಥದ್ದೇ ಮಾಡಿ ಅಂತ ಎಲ್ಲೂ ಸಜೆಷನ್ ಕೊಡಲ್ಲ. ಸೊ ಅವ್ರಿಗೆ ಬಿಟ್ಟಿದ್ದು, ಅವ್ರು ಅದನ್ನು ಯೋಚನೆ ಮಾಡ್ಕೊತ ನಿರ್ಧಾರಗಳು ಅವರಾಗ ಅವರೇ ತೊಗೊಳೋದು ಒಳ್ಳೇದು ಮೇಡಮ್ ಇದು.
ಇಲ್ಲ ಸರ್, ನಮ್ಮಂತವ್ರ ಮಾತುಗಳನ್ನ ನೀವು ಇನ್ನೂ ಅವ್ರ ಕಿವಿ ಕೇಳಿಸ್ರಿ ಸರ್. ಸಾಕಷ್ಟು ಜನ ಒದ್ದಾಡ್ತಾ ಇದಾರೆ. ನಾವ್ ಇನ್ನೂ 10 ಸರಿ ಕಾಲ್ ಮಾಡಿದ್ರು ನಾವು ಮಾತಾಡಕ್ ರೆಡಿ ಇದೀವಿ ಸರ್.
ಖಂಡಿತ ಒಳ್ಳೇದಾಯಿತು ನೀವು ನಮ್ಮ ಜೊತೆ ಮಾತಾಡಿ. ನಿಮ್ಮ ವಿಚಾರ ಎಲ್ಲ ನಾನು ಆಲ್ರೆಡಿ ವಿಡಿಯೋ ಮುಖಾಂತರ ಹೊರಗಡೆ ಪಬ್ಲಿಸಿಟಿ ಆಗಿದೆ.
ಹಾ ಸರ್.
ಜನಗಳು ಅದನ್ನು ನೋಡಿ ಅವರೇ ಅವರೇ ಎಚ್ಚರಿಕೆ ತಗೊಳ್ಳಿ. ಸೊ ಅದರಲ್ಲೂ ಕೂಡ ಒಳ್ಳೆಯವರು ಇದ್ದಾರೆ ಅನ್ನೋದು ಗೊತ್ತಾಗಲಿ ಅಂತ ನಮ್ಮ ಉದ್ದೇಶ.
ಹಾ ಸರ್.
ನೀವು ಫೋನ್ ಮಾಡಿ ನಮ್ಮ ಜೊತೆ ಮಾತಾಡಿದ್ರಿ, ತುಂಬ ಧನ್ಯವಾದಗಳು. ಸೊ ಇನ್ನೂ ನಿಮ್ಮ ಆರೋಗ್ಯ ಚೆನ್ನಾಗಾಗಲಿ ಅಂತ ನಾವು ಕೇಳ್ಕೊತೀವಿ.
ಸರ್, ನಿಮಗೂ ಕೂಡ ಧನ್ಯವಾದಗಳು ಸರ್.
ನಮಸ್ಕಾರ ಮೇಡಮ್. ಸರಿ, ಯಾವ ಥರ ಇದು ಅವ್ರು ಹೇಳಿದ್ರು vashikarana ಸಂಬಂಧಪಟ್ಟಂತೆ ಇದಾಗಿತ್ತು ಅಂತ.
ಹೌದು, vashikarana ಸರ್?
ಯಾವ ಥರ ಸರ್ ಅದು ಏನಾಗಿತ್ತು?
vashikarana ಅಂತಂದರೆ ಇವರ ಹೆಸರು ಬಲನ ತಗೊಂಡು ಇವರ ಒಂದು ನಡವಳಿಕೆಗಳನ್ನ ನೋಡ್ಬಿಟ್ಟು ಈ ವ್ಯಕ್ತಿನ vashikarana ಮಾಡ್ಕೋಬೇಕಂತ ಅವ್ರ ಮನ್ಸಿಗೆ ಬಂದಾಗ ಇವ್ರು ನಮ್ಮನ್ನು ಬಿಟ್ಟು ಹೋಗ್ಬಾರ್ದು ಅಂತಕ್ಕಂಥದ್ದೊಂದು ಅಲ್ಲೇ ಹೋಗ್ಬೇಕು ಏನಾದ್ರೆ ಅದನ್ನು ಅವರು ಯಂತ್ರದಲ್ಲಿ ಪ್ರಯೋಗ ಮಾಡಿಬಿಟ್ಟು ಅವರೇ ಕುತ್ತಿಗೆಗೆ ಇವ್ರಿಗೆ ಕತ್ತಿಗೆ ಹಾಕ್ಬಿಟ್ಟಿದ್ದಾರೆ.
ಹ್ಞೂ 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 ಪ್ರತಿ ಸರಿ ಅಲ್ಲೇ ಹೋಗಬೇಕು, ಏನಾದರೂ ವಿಚಾರ ಕೇಳಬೇಕು ಅಂದ್ರೆ ಅವ್ರ ಹತ್ರ ಹೋಗಬೇಕು. ಹ್ಞೂ
ಈ ಅಮ್ಮ ಅದೇನೋ ದೇವರು ಪೂಜೆ ಮಾಡೋಕ್ಕವ್ರೆ ಅಂತ ಈ ಅಮ್ಮ ತಿಳ್ಕೊಂಡಿದ್ದಾರೆ.
ಸೊ ಈ ಥರ ಮಾಡಿದ್ದಾರೆ. ಹ್ಞೂ ಹ್ಞೂ
ಈ ಅಮ್ಮ ಮಾತೆತ್ತಿದ್ರೆ ಅಲ್ಲಿ ಕರ್ಕೊಂಡು ನೋಡಿರಿ, ನನಗೆ ಅಲ್ಲಿ ಕರ್ಕೊಂಡು ನೋಡಿರಿ, vashikarana ಆಗ್ಬಿಟ್ಟಿದೆ.
ಅಲ್ಲಿಗೆ ಹೋಗ್ತಾ ಇರೋದು ಅಂದು vashikarana ಆಗೋಗಿದೆ. ಹ್ಞೂ
ಕೊನೆಗೆ ಇವರು ಮನೆಯಲ್ಲಿದ್ದವ್ರಿಗೆಲ್ಲರಿಗೂ ಆಶ್ಚರ್ಯ.
ಹ್ಞೂ
ಕೊನೆಗೆ ಅವ್ರು ಅಲ್ಲಿಗೆ ಹೋದ್ಮೇಲೆ ನೀವು ಒಂದು ವಾರ ಇಲ್ಲಿ ಬಿಟ್ಟು ಹೋಗಿ, ನೀವು ನಾನು ಗುಣ ಮಾಡಿ ಕಳಿಸ್ತೀನಿ ಅಂತ.
ಹ್ಞೂ ಹ್ಞೂ ಸೊ ಇದು ಡೇಂಜರು, ಯಾಕಂದರೆ ಈ ಥರ ಎಲ್ಲ ಎಲ್ಲೂ ಯಾರೂ ಮಾಡಬಾರ್ದು.
ಆಮೇಲೆ ಅವ್ರ ಮನೆಯವ್ರಿಗೆಲ್ಲ ಡೌಟ್ ಬಂದು ಕೊನೆಗೆ ಶಿವಮೊಗ್ಗ ಹೋಗಿದ್ದೆ, ವಲ್ಲಭ ಸ್ವಾಮೀಜಿದು.
ಸೊ ಹ್ಞೂ
ಆ ಕೊಳ್ಳಲ್ಲಿರೋ ಆ ಯಂತ್ರನ ಬಿಚ್ಚಿ ಚೆಕ್ ಮಾಡಿದಾಗ ಅಲ್ಲಿ ಅವ್ರಿಗೇನೋ ಗೊತ್ತಿರ್ತದೆ ಆ ಮಂತ್ರಗಳು ಬರೆಯೋರಿಗೆಲ್ಲ.
ಹ್ಞೂ ಹ್ಞೂ ಅವ್ರಿಗೆ ಗೊತ್ತಿರುತ್ತೆ.
ಅವ್ರು ಚೆಕ್ ಮಾಡಿ ಇದು vashikarana ಪ್ರಯೋಗ ಆಗಿದೆ.
ಹ್ಞೂ ಹ್ಞೂ
ಆವಾಗ ಅದನ್ನು ಕಟ್ ಮಾಡಿ ಡೈರೆಕ್ಟ್ ಕಾಲ್ ಹಚ್ಚಿ ಅವ್ರಿಗೆ ಫೋನ್ ಮಾಡಿದ್ದಾರೆ, ನೀವಿಂಥ ತಪ್ಪು ಮಾಡೋದು ತಪ್ಪಲ್ವ ಮಾಡಿದ್ದು ಅಂತ ಕೇಳೋಕ್ಕೆ, ನೀನ್ಯಾರು ಅದನ್ನು ಕೇಳೋಕ್ಕೆ ಅಂತ ಅವ್ರೇನೋ ಆರ್ಗ್ಯುಮೆಂಟ್ ಮಾಡ್ಕೊಂಡವ್ರೆ.
ಹ್ಞೂ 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 ಹ್ಞೂ
ಆಮೇಲೆ ಬೇಡ ದೊಡ್ಡದಾಗೋದ್ಮೇಲೆ ಮರ್ಯಾದೆ ಹೋಗೋದು ಇವ್ರ ಹೆಸ್ರಿಗೆ ಅಂದ್ಬಿಟ್ಟು ಪಾಪ ಇವರು ಅಷ್ಟಕ್ಕೆ ಡ್ರಾಪ್ ಮಾಡಿಬಿಟ್ರು.
ಹೌದು. ಹ್ಞೂ ಹ್ಞೂ
ಅಂದರೆ vashikarana ಪ್ರಯೋಗಗಳು ಎಷ್ಟು ಕೆಟ್ಟದಾಗಿರ್ತವೆ.
ನೋಡಿ
ಈಗ ನಿಮ್ಮ KR ಪುರದ ಒಂದು ವಶೀಕರಣದಲ್ಲಿ ತಗಲಾಕೊಂಡು ತುಂಬ ಅನುಭವಿಸ್ತಾ ಇದ್ರೆ ಅದು ನೆಕ್ಸ್ಟ್ ಎಪಿಸೋಡಲ್ಲಿ ಬರುತ್ತೆ.
ಹ್ಞೂ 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 ಹ್ಞೂ
ಪೂನಾದಲ್ಲಿ ಕೂತ್ಕೊಂಡು vashikarana ಮಾಡಿ ನೀನು ರೆಡಿ ಆಗ್ಬೇಕಾದ್ರೆ 10,000 ಕಳಿಸು ಅಂತವ್ರೆ.
ಹ್ಞೂ ಓ, ಈ ಥರ ಡಿಮ್ಯಾಂಡ್ ಐತೆ.
ಇದೊಂದು ವಿಚಿತ್ರ ಇದೆ. ಟೋಟಲ್ ಫ್ಯಾಮಿಲಿನ vashikarana ಮಾಡಿದ್ದಾರೆ.
ಹ್ಞೂ ಸೊ ಏನೆಲ್ಲ ವಿಚಿತ್ರ
ಅದು ಮುಂದಿನ ಪಿಕ್ಚರ್ ಬರ್ತಿದೆ.
ಸೊ ವೀಕ್ಷಕರೇ, ಇದೊಂದು ನಿಮ್ಮ ಗಮನಕ್ಕೆ ಬರಲಿ ಅಂತೇಳಿ ಈ ವಿಡಿಯೋ ಅವ್ರ ಜೊತೆ ಮಾತಾಡಿದ್ದು ನಾನು. ಏನಕ್ಕಂದರೆ ಈಗ ಎಲ್ಲ ಸ್ವಾಮಿಗಳು ಕೆಟ್ಟವರಲ್ಲ, ಬಟ್ ಎಲ್ಲರೂ ಒಳ್ಳೆಯವರು ಅಲ್ಲ. ಅದರಲ್ಲಿ ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ.
ಕೆಟ್ಟವರು ಇದ್ದಾರೆ,
ಸೊ ನೀವು ನಿಮ್ಮ ಒಂದು ಜಾಗೃತಿ ನಿಮ್ಮ ವಿಚಾರಗಳಲ್ಲಿ ಬಂದಾಗ ನೀವು ಅವ್ರನ್ನ ನಾಲ್ಕು ಸರಿ ಯೋಚನೆ ಮಾಡಿ ಅವ್ರ ಹತ್ರ ಹೋಗಿ ಅವರು ಮಾತಾಡೋದು, ಅವ್ರ ನಡವಳಿಕೆಗಳಲ್ಲಿ ನಿಮಗೆ ಅವ್ರ ಬಗ್ಗೆ ನಂಬಿಕೆ ಬರುತ್ತೆ. ಇಲ್ಲಾಂದರೆ ಅವ್ರ ನಂಬಿಕೆ ನಿಮಗೆ ಬಂದಿಲ್ಲ ಅಂದಾಗ ಅವ್ರನ್ನ ಬಿಟ್ಟು ಬೇರೆ ನೀವು ನೋಡ್ಕೋಬೋದು. ಸೊ ಇದೊಂದು ವಿಚಾರ ನಿಮ್ಮ ಗಮನಕ್ಕೆ ನಾವು ತೊಗೊಂಬಂದಿದ್ದೀವಿ. ಯಾಕಂದರೆ ನಮ್ಮ ಚಾನಲಲ್ಲಿ ಇರೋದು ಬೆರಳೆಣಿಕೆ ಗುರುಗಳು, ಅವರನ್ನು ನಾವು ಯಾಕಂದರೆ ಆನೆಸ್ಟಾಗಿ ತೋರಿಸ್ತಾ ಇದ್ದೀವಿ, ಪ್ರಾಕ್ಟಿಕಲಾಗಿ ಅವ್ರ ವಿಡಿಯೋಗಳು ನಿಮ್ಮ ಮುಂದೆ ತೋರಿಸ್ತಾ ಇದ್ದೀವಿ. ಅದು ಬಿಟ್ಟು ಪ್ರಪಂಚದಲ್ಲಿ ನೋಡೋಕೆ ಹೋದರೆ ಎಷ್ಟೋ ಸಾವಿರಾರು ಜನ ಗುರುಗಳಿದ್ದಾರೆ, ಮಾಂತ್ರಿಕರಿದ್ದಾರೆ, ಮಂತ್ರವಾದಿಗಳಿದ್ದಾರೆ. ಬಟ್ ಅವರೆಲ್ಲ ಕೆಟ್ಟವರು ಅಂತ ನಾನು ಹೇಳ್ತಾ ಇಲ್ಲ. ಅದರಲ್ಲಿ ಕೆಲವರು ಯಾರಾದರೂ ಈ ಥರ ತೊಂದರೆಗಳು ಕೊಡೋರು ಇರ್ಬೋದು. ಅದನ್ನು ನಿಮ್ಮ ಎಚ್ಚರಿಕೆಗೆ, ನಿಮ್ಮ ಆ ಗಮನ ನಿಮಗಿರಲಿ. ನೀವು ಯಾರ ಹತ್ರ ಹೋಗ್ತೀರೋ ಹೋಗಿ ಬನ್ನಿ, ಆ ಒಂದು ಎಚ್ಚರಿಕೆ ಇರಲಿ ಅನ್ನೋ ವಿಚಾರಕ್ಕೋಸ್ಕರ ಈ ಒಂದು ವಿಡಿಯೋ. ಆ ಒಂದು ವಶೀಕರಣದ್ದು ಅದು ತಪ್ಪಾಗಿತ್ತು, ಅದನ್ನು ಅಟೆಂಡ್ ಮಾಡಿ ಇವತ್ತು ಕ್ಲಿಯರ್ ಮಾಡಿದ್ದಾರೆ, result ಕೊಟ್ಟಿದ್ದಾರೆ bhagavan ಸಾರು. ಸೊ ಅವುಗಳ ವಿಚಾರಗಳನ್ನ ನಿಮ್ಮ ಮುಂದೆ ನಾವು ತೊಗೊಂಬಂದು ತೋರಿಸಿದ್ದೀವಿ. ಸೊ ಈ ಥರದ ಕೇಸುಗಳು ತುಂಬ ನಿಮಗೆ ಸಿಗ್ತಾ ಇದ್ದಾವೆ ಸರ್. ಅದರಲ್ಲಿ ಯಾವುದೋ ಕೆಲವೊಂದು ಇಂಪಾರ್ಟೆಂಟ್ ವಿಚಾರಗಳನ್ನಷ್ಟೇ ನಾವು ತೊಗೊತಾ ಇದ್ದೀವಿ. ಅದು ಪಬ್ಲಿಕ್ಕಿಗೂ ಹೆಲ್ಪ್ ಆಗಬೇಕು ಆ ಒಂದು ಕೇಸು ಅಂತ ಅಟೆಂಡ್ ಮಾಡಿ ಆ ಥರದ್ದು ಮಾತ್ರ ನಾನು ಪಬ್ಲಿಸಿಟಿ ಮಾಡೋಣ ಅಂತ.
ಹೌದು, ಇವರೆಲ್ಲ ಇವ್ರನ್ನೆಲ್ಲ ನಾ ಇನ್ನೂ ನೋಡೋಕ್ಕೆ ಆಗಿಲ್ಲ ಸರ್. ಎಲ್ಲೋ ಇದ್ದಾರೆ, 400 ಕಿಲೋಮೀಟ್ರು 300 ಕಿಲೋಮೀಟ್ರ್ ದೂರದಲ್ಲಿದ್ದಾರೆ.
ದೂರದಲ್ಲಿರೋದು ಹಾಂ, ಫೇಸು ಫೇಸು ನೀವು ಎಲ್ಲೂ ಭೇಟಿ ಆಗಿಲ್ಲ, ಡೈರೆಕ್ಟು ಫೋನಲ್ಲಿ ಅಷ್ಟೇ.
ಇವತ್ತು ಯಾರನ್ನೂ ನೋಡಿಲ್ಲ ಇವತ್ತವರೆಗೂ.
ಬಟ್ ಕೆಲಸ ಮಾತ್ರ ಅವ್ರಿಗೆ ಒಳ್ಳೇದಾಗ್ತಾ ಇದೆ. ಸೊ ಇದು ಗ್ರೇಟು.
ಹೌದು,
ಸೊ ನೀವು ನಿಮ್ಮ ಕೆಲಸ ಹೀಗೆ ಮುಂದುವರಿಲಿ. ಸೊ ವೀಕ್ಷಕರೇ, ನೆಕ್ಸ್ಟ್ bhagavan ಸರ್ದು ಬೇರೆ ಎಪಿಸೋಡ್ಗಳಿದ್ದಾವೆ, ಮಿಸ್ ಮಾಡದೆ ನೋಡಿ. ನಮಸ್ಕಾರ.
ನಮಸ್ಕಾರ.